ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಒಬ್ಬ ಮಿಡಲ್ ಕ್ಲಾಸ್ ಕುಟುಂಬದ ವ್ಯಕ್ತಿಗೆ ಅವನ ಜೀವನದಲ್ಲಿ ಒಂದು ಮನೆ ಕಟ್ಟಬೇಕು ಅನ್ನತಕ್ಕಂಥದ್ದು ಒಂದು ದೊಡ್ಡ ಕನಸಿರುತ್ತೆ. ಇವತ್ತು ಅಂಥದೇ ಒಂದು ಕನಸು ನನಗೆ ನನಸಾಗಿದೆ. ನಾನು ಒಂದು ಮನೆ ತಗೊಂಡಿದ್ದೀನಿ. ಬಂಧುಗಳೇ, ಈ ಮನೆ ಬಗ್ಗೆ ನನ್ನ ಸಣ್ಣ ಮನದಾಳದ ಮಾತನ್ನ ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನಿಸ್ತಾ ಇದೆ. ಇದು ಬರೀ ನನ್ನ ಕನಸಲ್ಲ, ನನ್ನ ಎಷ್ಟೋ ವರ್ಷಗಳ ಶ್ರಮ. ಹಳ್ಳಿಲಿ ದನ ಕಾಯ್ಕೊಂಡಿದ್ದವನು ಇಲ್ಲಿವರೆಗೂ ಬರಬೇಕಾದ್ರೆ ಅದೆಷ್ಟೋ ವರ್ಷಗಳ ತಗಂತು. ತಂದೆ ತಾಯಿಗೆ ಹೊರೆಯಾಗದೆ ಒಳ್ಳೆ ಮಗನಾಗಿ, ನಂಬಿಕೆ ಇಟ್ಟು ಹೆಣ್ಣು ಕೊಟ್ಟ ಅತ್ತೆ ಮಾವನಿಗೂ ಒಳ್ಳೆ ಜವಾಬ್ದಾರಿಯುತ ಅಳಿಯನಾಗಿ, ಯಾವುದೇ ದುರ್ಮಾರ್ಗದಲ್ಲಿ ಹಣ ಗಳಿಸದೆ ಕಷ್ಟಪಟ್ಟು ಸಂಪಾದಿಸಿದ ಹಣದಲ್ಲಿ ಕೊಂಡ ಮನೆ ಇದು. ಇಂದಿನಿಂದ ನನ್ನದು ಅಂತ ಒಂದು ವಿಳಾಸ ಈ ಮನೆ. ಮನೆ ಚಿಕ್ಕದಿರ್ಬೋದು, ಆದ್ರೆ ಶ್ರಮದಿಂದ ದೊರೆತ ಈ ಮನೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಿಸುವಷ್ಟು ಸಂತೋಷನ ನಮಗೆ ಕೊಟ್ಟಿದೆ. ಹಣ ಆಸ್ತಿಗೆ ಬೆಲೆ ಕೊಟ್ಟು ಸಂಬಂಧ ಸೃಷ್ಟಿಯಾಗೋ ಈ ಕಾಲದಲ್ಲಿ ನಾನು ಬಡವ ಅನ್ನೋದನ್ನು ಲೆಕ್ಕಿಸ್ತಾನೆ ನನ್ನ ಜೊತೆ ಸಪ್ತಪದಿ ತುಳಿದು ನನ್ನ ಜೀವನದ ಪ್ರಯಾಣದಲ್ಲಿ ನನ್ನ ಸಹಪಾಠಿಯಾಗಿ, ನನ್ನ ಅರ್ಧಾಂಗಿಯಾಗಿ, ನನ್ನ ಸ್ನೇಹಿತೆಯಾಗಿ, ಜೀವನದ ಸಂಗಾತಿಯಾಗಿರೋ ನನ್ನ ಮಡದಿಗೆ ಈ ಮನೆನ ನಾನು ಉಡುಗೊರೆಯಾಗಿ ಕೊಡ್ತಾ ಇದ್ದೀನಿ. ನನ್ನ ಮಡದಿ ಮತ್ತು ನನ್ನ ಮಗಳ ಮುಖದಲ್ಲಿರೋ ನಗುವೇ ನನಗೆ ಐಶ್ವರ್ಯ, ಅದೇ ನನ್ನ ಆಸ್ತಿ. ನಾನು ಬದುಕಿರೋವರೆಗೂ ಆ ನಗುವಿಗಾಗಿ ಬದುಕಬೇಕು ಅನ್ನೋದೇ ನನ್ನ ಆಸೆ. ಇದಿಷ್ಟು ನನ್ನ ಕನಸಿನ ಮನೆಯ ಮನದಾಳದ ಮಾತುಗಳು.
ಕಂಡ ಒಡನೆ ಅಲ್ಲೇ ಶುರುವಾಯ್ತು ಕಲರವ, ಪ್ರತಿ ನೆನಪಿನಲ್ಲಿ ಕೂಡ ಎದೆಯಲ್ಲಿ ಕುವ ಕುವ. ನಾನಲ್ಲಿ ನೋಡಲಲ್ಲಿ ಪ್ರತಿಬಿಂಬ ನಿಲ್ಲದೆ, ಯಾವ ಮಾತು ಕೇಳಿ ಬರಲಿ ಪ್ರತಿಧ್ವನಿಯು ನಿಲ್ಲದೆ, ಅದು ಯಾವುದಮ್ಮ ಚಿನ್ನ ನಿನ್ನ ಸೇರೋ ಶುಭ ದಿನ.
ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ. ಲಕ್ಷ್ಮೀ ಮಹಾಲಕ್ಷ್ಮೀ, ಆ ಆ, ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಜಯಲಕ್ಷ್ಮಿ, ಲಕ್ಷ್ಮೀ ಶುಭಲಕ್ಷ್ಮಿ, ನಿಧನವಾಗಿ ಧಾನ್ಯವಾಗಿ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ಶ್ರೀಹರಿ ಮನೋವಿಲಾಸಿನಿ, ಶ್ರೀನಿಧಿ ಮಹಾಪ್ರಚೋದಿನಿ, ಶ್ರೀ ಸುಖಿ ಸುಮಂಗಳಾಂಗಿನಿ, ಸರ್ವ ಇಷ್ಟ ಸುಪ್ರದಾಯಿನಿ, ನಮ್ಮ ಮನೆಯಲ್ಲಿ ಬಂದು ನೆಲಸಮ್ಮ, ಶಾರದೆ ಜೊತೆಯಲ್ಲಿ ಹಾಡಿನಲಿಯಮ್ಮ. ಲಕ್ಷ್ಮೀ ಮಹಾಲಕ್ಷ್ಮಿ, ಆ ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ವರಲಕ್ಷ್ಮಿ, ಲಕ್ಷ್ಮೀ ಗೃಹಲಕ್ಷ್ಮಿ, ನೀ ನಗುವಾಗಿ ನಗವಾಗಿ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ನಿನ್ನ ಗಂಡ ಲೋಕನಾಯಕ, ನೀನು ಅವನ ಹೃದಯ ತಾರಕ, ನಿನ್ನ ಮಗನು ಲೋಕಕಾರಕ, ನೀನು ಅವನ ಸೃಷ್ಟಿ ಪ್ರೇರಕ. ನಿನ್ನ ದಯಲಲ್ಲಿ ಎಲ್ಲ ಬಂಗಾರ, ಮಣ್ಣಿನ ಮಡಿಲೆಲ್ಲ ಚಿನ್ನ ರತ್ನದ ಭಂಡಾರ. ಲಕ್ಷ್ಮೀ ಮಹಾಲಕ್ಷ್ಮೀ, ಆ ಆ, ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಜಯಲಕ್ಷ್ಮಿ, ಲಕ್ಷ್ಮೀ ಶುಭಲಕ್ಷ್ಮಿ, ನೀ ಸಿರಿಯಾಗಿ ಹರಿಯಾಗಿ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ.
ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂಥ ಅಣ್ಣನು ತಾಯಿಯಾದನು ನೋಡಿರಿ. ಶಿಲುಬೆಯನ್ನೇ ಏರಿದರು ನಗುವಿನ ಒಲುಮೆ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ. ಈ ಕಣ್ಗಳೇ ಕೊಡೆಯಾಗಲಿ, ಕಣ್ಣಿನ ಹನಿಯಲ್ಲೇ ಹೃದಯಕ್ಕೆ ಹೂಮಳೆ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ, ಇಲ್ಲಿ ಮೊಗ್ಗು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ. ಕಣ್ಣೆರಡು ಇರಬಹುದು ನೋಟಗಳೊಂದೇ ಅಲ್ಲವೇ, ರೂಪಗಳು ಎರಡೆರಡು ಹೃದಯ ಒಂದೇ ಅಲ್ಲವೇ. ಈ ಜೀವನ ಸಂಜೀವಿನಿ ಇದು ಅಣ್ಣನಾಶಯ, ನೀ ಹೇಳು ಶುಭಾಶಯ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡ.